ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಾಯೇ ನಮಃ. ನಮಸ್ಕಾರ ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ದೇವಿಯ ಮೂರು ಸ್ವರೂಪವನ್ನು ನೋಡಿದ್ವಿ ಮತ್ತು ಆಕೆಯ ಸಂದೇಶವನ್ನು ತಿಳ್ಕೊಂಡ್ವಿ. ಪಾರ್ವತಿ ಮತ್ತು ಶಿವನ ಕಲ್ಯಾಣವೂ ಆಯಿತು. ಪ್ರಕೃತಿ ದತ್ತವಾಗಿ ಆಕೆಯು ಗರ್ಭಿಣಿಯೂ ಆದ್ಲು. ಪಾರ್ವತಿ ತುಂಬು ಗರ್ಭಿಣಿಯಾಗಿದ್ದಾಳೆ. ಆ ಸ್ವರೂಪಕ್ಕೆ ಕೂಷ್ಮಾಂಡ ದೇವಿ ಸ್ವರೂಪ ಅಂತ ಹೆಸರು. ಕೂಷ್ಮಾಂಡ ದೇವಿ ಅಂತಂದ್ರೆ ನೋಡಿ, ಅವಳು ವಿಶ್ವಗರ್ಭ, ವಿಶ್ವಗರ್ಭ ಸ್ವರ್ಣಗರ್ಭ ಅವರದ ವಾಗದೀಶ್ವರಿ ಅಂತ ಲಲಿತಾ ಸಹಸ್ರನಾಮದಲ್ಲಿ ಬರುತ್ತೆ. ವಿಶ್ವವನ್ನು, ಇಡೀ ಪ್ರಪಂಚವನ್ನು ತನ್ನ ಗರ್ಭದಲ್ಲಿ ಧರಿಸ್ಕೊಂಡಿರ್ತಾಳೆ. ಸೃಷ್ಟಿ ಸ್ಥಿತಿ ಲಯ ಏನಾಗತ್ತೆ ಅದೆಲ್ಲದಕ್ಕೂ ಮಾತೆ ಅವಳು. ತನ್ನ ಗರ್ಭದಲ್ಲಿ ಇಡೀ ವಿಶ್ವದ ಆಗುಹೋಗುಗಳನ್ನ ಆಕೆ ಧರಿಸ್ಕೊಂಡಿರ್ತಾಳೆ. ಹಾಗಾಗಿ ನೋಡಿ, ಆ ಇಡೀ ವಿಶ್ವವೇ ಆಕೆಯ ಗರ್ಭದಲ್ಲಿದೆ ಅಂದಾಗ ನಾವು ಶಿಶುಗಳೇ ಅಲ್ವೇ? ನೋಡಿ, ಆಕೆಯ ಸಂದೇಶ ಏನು ಅಂದ್ರೆ, ನಮ್ಮ ಬದುಕು ಶಿಶು ತರ ಇರಬೇಕು ಅಂದ್ರೆ ಮುಗ್ಧತೆಯನ್ನ ಬೆಳೆಸ್ಕೋಬೇಕು. ಸ್ವಲ್ಪ ಮುಗ್ಧತೆ ಖಂಡಿತ ಒಳ್ಳೆಯದು. ಮತ್ತು ನನಗೇನೂ ಗೊತ್ತಿಲ್ಲ, ಆ ಶಿಶು ಹೇಗಿರುತ್ತೆ ಹೇಳಿ, ನನಗೇನೂ ಗೊತ್ತಿಲ್ಲ ಅನ್ನೋ ತರ ಪ್ರಪಂಚದ ಯಾವ ಆಗು ಹೋಗುಗಳು, ಕಷ್ಟ ಸುಖಗಳು ಯಾವ ಅರಿವೂ ಇರಲ್ಲ ಅದಕ್ಕೆ. ಹಾಗೆ ನಾವು ಕೂಡ ನನಗೇನೂ ಗೊತ್ತಿಲ್ಲ ಅನ್ನೋ ಭಾವನೆಯನ್ನು ಬೆಳೆಸ್ಕೊಂಡ್ರೆ ನನಗೆಲ್ಲ ಗೊತ್ತು ಅನ್ನೋ ಅಹಂಕಾರ ಹೋಗುತ್ತೆ. ನೀವು ಎಲ್ಲ ನನಗೇನೂ ಗೊತ್ತಿಲ್ಲ ಅನ್ಕೊಂಡು ಹೋಗಿ ಪ್ರಯತ್ನ ಮಾಡಿ, ನಿಮ್ಗೆಲ್ಲವೂ ಗೊತ್ತಾಗತ್ತೆ. ಒಂದೊಂದೇ ದಿಗ್ಗೋಚರ ಆಗ್ತಾ ಬರುತ್ತೆ. ಇಲ್ಲಪ್ಪ ನಾನು ಝೀರೋ ಇಂದ ಶುರು ಮಾಡ್ತಾ ಇದ್ದೀನಿ ಅಂತ ಹೋಗಿ ನಿಧಾನವಾಗಿ ಹಂತ ಹಂತವಾಗಿ ನಿಮ್ ಜೀವನದಲ್ಲಿ ಮುಂದೆ ಬರ್ತೀರಿ. ಕೂಷ್ಮಾಂಡ ದೇವಿಯ ಸಂದೇಶನೂ ಇದೇನೆ. ನೀನು ಏನೂ ಗೊತ್ತಿಲ್ಲ ಅನ್ನೋ ಭಾವನೆಯನ್ನ ಇಟ್ಕೊಂಡು ಎಲ್ಲವನ್ನೂ ಗೊತ್ತು ಅನ್ನೋ ಉನ್ನತ ಸ್ಥಿತಿಯನ್ನ ತಲುಪು ಅನ್ನೋದು ಆ ದೇವಿಯ ಸಂದೇಶ. ಇನ್ನು ಮುಂದಿನ ದೇವಿಯ ರೂಪ ಸ್ಕಂದಮಾತ. ನೋಡಿ, ಈ ಸ್ಕಂದಮಾತ ಐದನೇ ದಿನ ಪಂಚಮಿ ದಿನ, ಪಂಚಮಿ ಪಂಚಭೂತೇಶು ಪಂಚಸಂಖ್ಯೋಪಚಾರಿಣಿ, ಲಲಿತಾ ಸಹಸ್ರನಾಮದ ಶ್ಲೋಕ. ಐದು ಪಂಚಮಿ ಬಹಳ ಇಷ್ಟವಾದ ಸಂಖ್ಯೆ ದೇವಿಗೆ. ಐದು ಹೂಗಳಿಂದ ಪೂಜೆ ಮಾಡ್ಬೇಕಂತೆ ಅವಳಿಗೆ, ಐದು ನೈವೇದ್ಯಗಳನ್ನ ಮಾಡ್ಬೇಕಂತೆ. ಆಕೆ ಹೆಸರು ಸ್ಕಂದಮಾತ ಅಂತ. ಇವಾಗ ಗರ್ಭಿಣಿಯಾಗಿದ್ಲು, ಈ ರೂಪದಲ್ಲಿ ಆಕೆ ಆ ಪ್ರಸವವಾಗಿ ಸ್ಕಂದನಿಗೆ ಅಂದ್ರೆ ಸುಬ್ರಹ್ಮಣ್ಯನಿಗೆ ಜನ್ಮವನ್ನು ಕೊಟ್ಟಿದ್ದಾಳೆ. ಆಕೆಯ ರೂಪದಲ್ಲಿ ಸುಬ್ರಹ್ಮಣ್ಯ ತಾಯಿಯ ತೊಡೆಯ ಮೇಲೆ ಕೂತ್ಕೊಂಡಿದ್ದಾನೆ. ಪ್ರೀತಿ ವಾತ್ಸಲ್ಯವನ್ನ ತೋರಿಸ್ತಾ ಇದ್ದಾಳೆ ತಾಯಿ. ಎಷ್ಟು ವಾತ್ಸಲ್ಯ! ತಾಯಿಯ ತಾಯಿ ಮಗುವನ್ನ ಪ್ರೀತಿಸೋದಿದೆಯಲ್ಲ, ಆ ಆನಂದಕ್ಕಿಂತ ದೊಡ್ಡ ಆನಂದವೇ ಇಲ್ಲ ತಾಯಿಯಂದ್ರಿಗೆ. ಅಂತ ವಾತ್ಸಲ್ಯವನ್ನ ತೋರಿಸ್ತಾ ಇದ್ದಾಳೆ. ನಾವು ಕೂಡ ಪ್ರೀತಿ ವಾತ್ಸಲ್ಯವನ್ನ ಬೆಳೆಸ್ಕೋಬೇಕು, ದ್ವೇಷವನ್ನ ದೂರ ಮಾಡ್ಬೇಕು. ನೋಡಿ, ಪ್ರೀತಿ ವಾತ್ಸಲ್ಯ ಅಂದ್ರೆ ಮಕ್ಕಳಿಗೆ ಬರೀ ಪ್ರೀತಿ ಮಾಡೋದ, ಒಣ ಮುದ್ದು ಮಾಡೋದ? ಖಂಡಿತ ಅಲ್ಲ. ತಾಯಿ ಜಗನ್ಮಾತೆ ಸ್ಕಂದನಿಗೆ ಪ್ರೀತಿ ವಾತ್ಸಲ್ಯ ತೋರಿಸಿ ಸುಮ್ಮನೆ ಬಿಡ್ಲಿಲ್ಲ. ತನ್ನೆಲ್ಲ ಶಕ್ತಿಯನ್ನ ಕೊಟ್ಟು ತಾರಕಾಸುರನ್ನ ವಧೆ ಮಾಡಕ್ ಹೋಗು ನೀನು, ತಾರಕಾಸುರನ ಸಂಹಾರ ಮಾಡುವಂತ ತನ್ನ ಶಕ್ತಿಯನ್ನು ಕೊಟ್ಟು ಕಳ್ಸಿದ್ಲು, ಯುದ್ಧಕ್ಕೆ ಕಳ್ಸಿದ್ಲು ತಾಯಿ. ನಾವು ನಮ್ಮ ಮಕ್ಕಳನ್ನ ಹೀಗೆ ಮಾಡ್ಬೇಕಲ್ವಾ? ನಮ್ಮ ಮಕ್ಕಳಿಗೆ ನಾವು ಏನ್ ಮಾಡ್ತಾ ಇದೀವಿ? ಊಟ ಮಾಡ್ಸಕ್ ಕೂಡ ಮೊಬೈಲ್ ಕೊಡ್ತೀವಿ ನಾವು. ಬಹಳ ತಪ್ಪಿನ ಕೆಲಸ ಮಾಡ್ತಾ ಇದೀವಿ. ಯಾವ ಇತಿಹಾಸವನ್ನಾಗ್ಲಿ ಪುರಾಣವನ್ನಾಗ್ಲಿ ನಮ್ಮ ಮಕ್ಕಳಿಗೆ ಏನೂ ಗೊತ್ತಿಲ್ಲ, ಜಗತ್ತಿನ ಅರಿವೇ ಮಕ್ಕಳಿಗೆ ಆಗೋದಿಲ್ಲ. ನೋಡಿ, ಶಿವಾಜಿಯ ತಾಯಿ ಶಿವಾಜಿಗೆ ದಿನ ಊಟ ಮಾಡಿಸ್ಬೇಕಾದ್ರೆ ಸಣ್ಣ ಮಗುವಾಗಿದ್ದಾಗ ಕಿಟಕಿಯಲ್ಲಿ ಕರ್ಕೊಂಡ್ಬಂದು, ನೋಡು ಮಗು, ಇದು ಗಜೇಂದ್ರಗಡ, ಇದು ಜಿಜಿರಗಡ ಅಂತ, ಆ ಎರಡು ನಮ್ಮ ಜಾಗ, ಅದನ್ನ ಪರಕೀಯರು ವಶಪಡಿಸ್ಕೊಂಡಿದ್ದಾರೆ, ನೀನು ದೊಡ್ಡವನಾಗಿ ಹೋರಾಟ ಮಾಡಿ ಅದನ್ನ ಮತ್ತೆ ಬಿಡಿಸ್ಕೋಬೇಕು. ದಿನ ಅದನ್ನೇ ಹೇಳ್ತಾ ಇದ್ರಂತೆ, ನೀನು ಧೈರ್ಯಶಾಲಿ ಆಗ್ಬೇಕು, ನೀನು ಸಿಂಹದ ತರ ಹೋರಾಡ್ಬೇಕು. ಜೀಜಾಬಾಯಿಯ ಮಾತುಗಳು ಶಿವಾಜಿ ಮಹಾರಾಜರ ಮನಸ್ಸಿನಲ್ಲಿ ಅಂತಃಶಕ್ತಿಯನ್ನ ಜಾಸ್ತಿ ಮಾಡಿ ತಾವು ಮುಂದೆ ಆ ಎರಡೂ ಕೋಟೆಯನ್ನ ವಶಪಡಿಸ್ಕೊಂಡು ತನ್ನ ತಾಯಿಯ ಪಾದಕ್ಕೆ ಪುಷ್ಪವೃಷ್ಟಿಯನ್ನ ಮಾಡ್ತಾರಂತೆ. ಎಂತ ಆನಂದ ಅಲ್ವಾ ಅದು? ಆ ರೀತಿ ನಮ್ಮ ಮಕ್ಕಳನ್ನ ಬೆಳೆಸ್ಬೇಕು. ನೋಡಿ, ನಮ್ಮಲ್ಲಿ ನಮ್ ನಾವ್ ನಾನ್ ಯಾರು ಅನ್ನೋ ಅರಿವು ಬಂದ್ಬಿಟ್ರೆ ಆ ಅರಿವೇ ಗುರು, ಅದೇ ತಾಯಿ ಜಗನ್ಮಾತೆಯ ಆಶೀರ್ವಾದ, ಅದೇ ಸಂದೇಶ. ನೋಡಿ, ನಮ್ಮ ಅಂತಃಶಕ್ತಿ, ನಾನು ಯಾರು ಅನ್ನೋ ಅರಿವು ಬಂದ್ಬಿಟ್ರೆ ನಾನು ಏನ್ ಬೇಕಾದ್ರೂ ಆಗ್ಬೋದು ಅಲ್ವಾ? ನಮ್ಮಲ್ಲಿ ಒಬ್ಬ ಮೋದಿ ಇರ್ಬೋದು, ನಮ್ಮಲ್ಲಿ ಒಬ್ಬ ವಿವೇಕಾನಂದ ಇರ್ಬೋದು, ನಮ್ಮಲ್ಲೇ ಒಬ್ಬ ಅಬ್ದುಲ್ ಕಲಾಂ ಇರ್ಬೋದು, ಎಂತೆಂತ ಮಹಾನ್ ಸಾಧಕರಾಗಿರ್ಬೋದು ಅಲ್ವಾ? ನಮ್ಮಲ್ಲೇ ಒಬ್ಬ ಅಂಬಾನಿ ಇರ್ಬೋದು. ಎಲ್ಲವೂ ಸಾಧನೆಗಳೇನೆ, ಯಾವ ಸಾಧನೆಯೂ ಕೂಡ ಯಾವುದಕ್ಕೂ ಕಮ್ಮಿ ಇಲ್ಲ. ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಈ ಸಾಧನೆ ಮಾಡ್ಬೇಕಂದ್ರೆ ಸ್ಕಂದ ಮಾತೆಯ ಆಶೀರ್ವಾದ, ನಮ್ಮ ನಾವು ತಾಯಂದಿರಾಗಿ ನಮ್ಮ ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅನ್ನೋದನ್ನ ತಿಳ್ಕೊಂಡು ಅವರಲ್ಲಿ ಧೈರ್ಯ, ಸಾಹಸ, ಶಕ್ತಿ ಮತ್ತು ಅಂತಸ್ಥೈರ್ಯವನ್ನ ತುಂಬಿದ್ರೆ ನಾವು ನಮ್ಮ ಮಕ್ಕಳನ್ನ ಶಿವಾಜಿ ಮಹಾರಾಜರನ್ನೂ ಮಾಡಬಹುದು. ಇನ್ನು ಈಗಿನ ಕಾಲದಲ್ಲಿ ಮಹಾನ್ ಸಾಧಕರಿದಾರಲ್ಲ, ಆ ತರ ಸಾಧಕರು ಕೂಡ ಆಗ್ಬೋದು. ಅದೇ ಜೀವನ ಸಾರ್ಥಕತೆ ಅಲ್ವಾ? ಇದಕ್ಕಿನ್ನ ದೇವಿಯ ಸಂದೇಶ ಬೇಕಾ? ನೋಡಿ, ಮುಂದಿನ ತಾಯಿಯ ರೂಪವೇ ಕಾತ್ಯಾಯನಿ.
ಕಾತ್ಯಾಯಿನಿ ಅಂದ್ರೆ ಕಾತ್ಯಾಯನ ಮಹರ್ಷಿಗಳ ಮಗಳಾಗಿ ಹುಟ್ಟುತ್ತಾಳೆ ಪಾರ್ವತಿ. ಆತ ಮಹಾ ಋಷಿ, ಕಠೋರವಾದ ತಪಸ್ಸನ್ನ ಮಾಡಿ ದೇವಿಯನ್ನ ಒಲಿಸ್ಕೊತಾನೆ. ಆ ದೇವಿ ಏತಂಪ ಬೇಕು ನಿನಗೆ ಅಂದ್ರೆ ಏನನ್ನೂ ಕೇಳೋದು, ತಾಯಿ ನನ್ನ ಮಗಳಾಗಿ ನೀನ್ ಜನಿಸು ಅಂತ ಕೇಳ್ಕೊತಾರೆ ನೋಡಿ. ಆ ಆಗ ತಾಯಿ ತಥಾಸ್ತು ಅಂತ ಹೇಳಿ ಕಾತ್ಯಾಯನ ಋಷಿಗಳ ಮಗಳಾಗಿ ಹುಟ್ಟುತ್ತಾಳೆ ಕಾತ್ಯಾಯಿನಿ ಅಂತ. ನಿಜವಾಗಿ ಚಾಮುಂಡೇಶ್ವರಿಯ ರೂಪವೇ ಕಾತ್ಯಾಯಿನಿ. ಆಕೆಗೆ ಅಷ್ಟಭುಜಗಳಿರುತ್ತೆ, ಎಂಟು ಭುಜಗಳು, ಎಲ್ಲ ಕೈಗಳಲ್ಲೂ ಶಸ್ತ್ರಾಸ್ತ್ರಗಳಿರುತ್ತೆ. ಯುದ್ಧಕ್ಕೆ ಸನ್ನದ್ಧನಾಗಿ ನಿಂತಿರ್ತಾಳೆ. ಮಹಿಷಾಸುರನ್ನ ಸಂಹಾರ ಮಾಡೋದಿಕ್ಕೆ ಫುಲ್ಲಿ ಎಕ್ವಿಪ್ಡ್, ಕಂಪ್ಲೀಟ್ ರೆಡಿಯಾಗಿ ನಿಂತಿರ್ತಾಳೆ. ಸಿಂಹವಾಹಿನಿಯವಳು, ಗರ್ಜಿಸುವಂತಹ ಸಿಂಹದ ಮೇಲೆ ಕೂತಿರ್ತಾಳೆ. ಯುದ್ಧಕ್ಕೆ ಇನ್ನೇನು ತಾನು ಯುದ್ಧ ಸನ್ನದ್ಧಳಾಗಿದ್ದಾಳೆ. ಅಂತಹ ರೂಪವೇ ಕಾತ್ಯಾಯಿನಿ ರೂಪ. ನೋಡಿ, ನಾವು ಕಾತ್ಯಾಯಿನಿ ದೇವಿಯ ಸಂದೇಶ ಏನು ಗೊತ್ತಾ ನಮಗೆ? ನಾವು ಕಾತ್ಯಾಯಿನಿ ದೇವಿಗೆ ತನಕ ಹೋಗೋದೇ ಬೇಡ. ಆ ಸಿಂಹ ಸಿಂಹದ ತರ ಬದುಕಿದ್ರೆ ಸಾಕು, ನಮ್ ಬದುಕು ಎಲ್ಲೋ ಹೊರಟೋಗುತ್ತೆ. ನಾವು ಕುರಿಗಳ ತರ ಬದುಕ್ತಾ ಇರ್ತೀವಿ ಅಲ್ವಾ? ಸಿಂಹ ಕಾಡಿನ ರಾಜ, ಯಾವುದಕ್ಕೂ ಹೆದರೋದಿಲ್ಲ. ನೋಡಿ, ಒಂದು ಸಣ್ಣ ಕತೆ. ಒಂದು ಊರಲ್ಲಿ ಈ ಕುರಿ ಮಂದೆಗಳನ್ನ ಬಿಟ್ಟಿದ್ರಂತೆ ಒಂದು ಹೊಲದಲ್ಲಿ. ಅವಾಗ ರಾತ್ರಿ ಹೊತ್ತು ಕುರಿಗಳೆಲ್ಲ ಮಲಗಿತ್ತು. ಒಂದು ಸಿಂಹ ಬಂತಂತೆ, ಅದು ಗರ್ಭಿಣಿ ಸಿಂಹ. ಆ ಸಮಯದಲ್ಲಿ ಆ ಸಿಂಹಕ್ಕೆ ಅಲ್ಲೇ ಪ್ರಸವವಾಯಿತು. ಸಿಂಹದ ಮರಿ ಹುಟ್ಟಿತು. ಆ ತಾಯಿ ಸಿಂಹ ಕಾಡೊಳಗೆ ಹೊಟ್ಟೋಯ್ತು. ಬೆಳಗ್ಗೆ ಎದ್ದು ನೋಡ್ತಾರೆ ಕುರಿ ಕಾಯನ್ನು ಮತ್ತೆ ಕುರಿಗಳೆಲ್ಲ ನೋಡ್ತೀವಿ, ಅಲ್ಲೊಂದು ಸಣ್ಣ ಪುಟ್ಟ ಸಿಂಹದ ಮರಿ ಇದೆ. ಆ ಕುರಿ ಕಾಯನು ಕೂಡ ಅದನ್ನ ಪ್ರೀತಿಯಿಂದ ಸಾಕದಂತೆ. ಈ ಕುರಿಗಳು ಕೂಡ ಅವನ್ನ ಪ್ರೀತಿಯಿಂದ ನೋಡ್ಕೊತಾ ಇದ್ವಂತೆ. ಅವುಗಳ ಜೊತೆನೆ ಆ ಸಿಂಹನ ಸಿಂಹದ ಮರಿ ಕೂಡ ಕುರಿಗಳ ಜೊತೆನೆ ನಾನು ಕುರಿ ನಾನು ಕುರಿ ಅನ್ಕೊಂಡು ಆ ಕುರಿ ಹೇಗೆ ಮ್ಯಾ ಅನ್ನತ್ತೆ, ಇದು ಮ್ಯಾ ಅನ್ನೋದು ಕಲ್ತ್ಕೊಂತು. ಅದೇ ತರ ಕತ್ತು ಬಗ್ಸ್ಕೊಂಡು ನಡೆಯೋದ್ ಕಲ್ತ್ಕೊಂತು. ಹಾಗೆ ಅದನ್ನ ಜಸ್ಟ್ ಫಾಲೋವರ್ ಆಗಿ ಒಂದ್ ಕುರಿ ಇನ್ನೊಂದು ಕುರಿ ಫಾಲೋ ಮಾಡುತ್ತೆ, ಹಾಗೆ ಫಾಲೋ ಮಾಡೋದನ್ನ ಕಲ್ತ್ಕೊಂತು. ಕಂಪ್ಲೀಟ್ ಕುರಿಯಾಗಿ ಬದಲಾವಣೆ ಆಗೋಯ್ತು ಸಿಂಹ. ಅದಕ್ಕೆ ಗೊತ್ತೇ ಇಲ್ಲ ನಾನ್ ಸಿಂಹ ಅಂತ ಗೊತ್ತೇ ಇಲ್ಲ. ಒಂದಿನ ಈ ತಾಯಿ ಸಿಂಹ ಮತ್ತೆ ಬಂತಂತೆ, ಇಲ್ಲೆಲ್ಲೂ ನನ್ ಮರಿ ಇತ್ತಲ್ಲ, ಏನಾಯ್ತು ಆ ಮರಿ ನೋಡೋಣ ಅಂತ. ನೋಡಿದ್ರೆ ಆ ಸಿಂಹದ ಮರಿ ಕುರಿಗಳ ಮಧ್ಯೆ ಮಲ್ಕೊಂಡ್ ನಿದ್ದೆ ಮಾಡ್ತಾ ಇತ್ತಂತೆ. ಬಹಳ ಬೇಜಾರಾಗೋಯ್ತು ಆ ಸಿಂಹಕ್ಕೆ. ಅಯ್ಯೋ, ನಾನು ಕಾಡಿನ ರಾಜ ಸಿಂಹ, ನನ್ ಮಗು ನೋಡಿದ್ರೆ ಕುರಿಗಳ ಮಧ್ಯ ಮಲ್ಕೊಂಡ್ ನಿದ್ದೆ ಮಾಡ್ತಾ ಇದೆ, ಇದನ್ನ ಹೇಗಾದ್ರೂ ಮಾಡಿ ತನ್ನ ಅರಿವನ್ನ ಕೊಡ್ಬೇಕು ಅಂತ ಆ ಸಿಂಹ ಓಡ್ ಹೋಗಿ ಆ ಸಿಂಹದ ಮರಿಯನ್ನ ಬಾಯಲ್ಲಿ ಕಚ್ಕೊಂಡು ಮತ್ತೆ ಕಾಡೊಳಗೋಯ್ತಂತೆ. ಕಾಡೊಳಗೋಗಿ ಹೇಳ್ತಂತೆ, ಅಯ್ಯೋ ಪೆದ್ದು, ನೀನು ಕುರಿ ಅಲ್ಲ, ನೀನು ಸಿಂಹ ಅಂದ್ರೆ ಅಯ್ಯೋ ಅಯ್ಯೋ ನನ್ ಬಿಟ್ಬಿಡಿ, ನಾನ್ ಕುರಿ ನಾನ್ ಕುರಿ ನಾನ್ ಸಿಂಹ ಅಲ್ಲ ಅಂತ ಇತ್ತಂತೆ. ಏನಂದ್ರು ಒಪ್ಕೊಳ್ಳಿಲ್ವಂತೆ. ಆಮೇಲೆ ಒಂದು ಸರೋವರ, ಒಂದು ಪ್ರಶಾಂತವಾದ ಕೊಳದ ಹತ್ರ ಕರ್ಕೊಂಡೋಗಿ ಆ ಸಿಂಹನ ಮರಿಯನ್ನ ಮುಖ ತೋರಿಸ್ತಂತೆ. ನೋಡು, ನಿನ್ನ ಮುಖ ನನ್ನ ಮುಖ ಒಂದೇ ತರ ಇದೆ, ನೀನು ಸಿಂಹ, ನನ್ನ ಮಗು ನೀನು, ನೀನು ಕೂಡ ಮರಿಸಿಂಹ ನೀನು, ನೀನು ಸ್ಟ್ರಾಂಗ್ ಆಗಿರ್ಬೇಕು, ನೀನು ಗರ್ಜಿಸಬೇಕು, ನೀನು ಹೋರಾಟ ಮಾಡ್ಬೇಕು, ನೀನು ಕಾಡಿನ ರಾಜ, ನೀನು ತಲೆ ಬಗ್ಗಿಸ್ಕೊಂಡಿರೋ ಕುರಿ ಅಲ್ಲ ಅಂತ. ಹೀಗೆ ಬೋಧನೆ ಮಾಡ್ತಾ ಮಾಡ್ತಾ ಆ ಸಣ್ಣ ಸಿಂಹದ ಮರಿಗೆ ಅರಿವಾಯ್ತಂತೆ, ಹೌದು ನಾನು ಸಿಂಹದ ಮರಿ, ನಾನು ಸಿಂಹ, ನಾನು ಕುರಿ ಅಲ್ಲ. ಆಮೇಲೆ ಗರ್ಜಿಸಕ್ಕೆ ಶುರು ಮಾಡ್ತಂತೆ. ಆಮೇಲೆ ಇಡೀ ಕಾಡನ್ನ ಆಳೋದಿಕ್ಕೆ ಶುರು ಮಾಡ್ತಂತೆ ಅಲ್ವಾ? ನಮ್ಮ ಬದುಕು ಅಷ್ಟೇನೆ, ನಾವು ಸಿಂಹದ ತರ ಬದುಕ್ಬೇಕು. ನೋಡಿ, ಯಾರು ಸಿಂಹ ಹುಲಿ ಆನೆಗಳನ್ನ ಬಲಿ ಕೊಡಲ್ಲ, ಬಲಿ ಕೊಡದೆ ಕುರಿಯನ್ನ. ಸಿಂಹದ ತರ ಬದುಕಬೇಕು. ಕಾತ್ಯಾಯಿನಿಯ ರೂಪದಲ್ಲಿ ಕಾತ್ಯಾಯಿನಿ ತಾಯಿಯ ಆ ಏನಾದ್ರೂ ಸಂದೇಶ ಇದ್ರೆ ನಮ್ಮ ಬದುಕು ಸಿಂಹದಂತೆ ಬದುಕಬೇಕು, ಯಾವುದಕ್ಕೂ ಹೆದರಬಾರದು, ಮುನ್ನುಗ್ಗಬೇಕು. ಮನಸ್ಸಿದ್ದರೆ ಮಾರ್ಗ. ಮುಂದೇನಾಯ್ತು ಮುಂದಿನ ವಿಡಿಯೋದಲ್ಲಿ ನೋಡೋಣ.